ಈಗ ನಾವು ಈ ಕಡೆ ಸದಸ್ಯರಾಗಲಿ ಈ ಕಡೆ ಸದಸ್ಯರಾಗಲಿ ಮಾತನಾಡುವಾಗ ಇನ್ನೊಬ್ಬರಿಗೆ ನೋವುಂಟಾಗ ರೀತಿಯಲ್ಲಿ ಮಾತಾಡಬಾರ್ದು ಇದು ಸದನ ನೋಡಿ ಎಲ್ಲ ವಿದ್ಯಾರ್ಥಿಗಳೆಲ್ಲ ಬಂದು ಕೂತಿದ್ದಾರೆ ನಮ್ಮನ್ನೆಲ್ಲ ನೋಡ್ತಾ ಇರ್ತಾರೆ ನಮ್ಮ ಬಿಹೇವಿಯರ್ನೆಲ್ಲ ನೋಡ್ತಾ ಇರ್ತಾರೆ ನಾವು ಯಾವ ರೀತಿ ನಡ್ಕೊಳ್ತೀವಿ ಅಂತಕ್ಕಂಥದ್ದನ್ನ ನಾವು ಪದ ಪ್ರಯೋಗ ಮಾಡುವಾಗ ಅದು ಸಂವಿಧಾನಿಕವಾಗಿ ಐ ಮೀನ್ ಸಂಸದೀಯವಾಗಿರಬೇಕು ಸಂಸದೀಯವಾಗಿರಬೇಕು ನಾನು ಟೀಕೆ ಮಾಡಲಿಕ್ಕೆ ನಾವು ಯಾವುದು ಯಾವತ್ತೂ ಕೂಡ ವಿರೋಧ ಮಾಡಲ್ಲ ಟೀಕೆ ಮಾಡಿ ವಿರೋಧ ಪಕ್ಷದವರು ಇರೋದೇ ಟೀಕೆ ಮಾಡಲಿಕ್ಕೆ ಆದರೆ ಪದ ಪ್ರಯೋಗ ಮಾಡುವಾಗ ಮತ್ತೆ ವಿಷಯಾಂತರ ಮಾಡಿ ಮಾತಾಡ್ತಕ್ಕಂಥದ್ದು ಮತ್ತೆ ವೈಯಕ್ತಿಕವಾಗಿ ದ್ವೇಷ ತೀರ್ಸ್ಗಳ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ಇದು ಸರಿಯಾದಂಥ ಕ್ರಮ ಅಲ್ಲ ದಯಮಾಡಿ ನಾನು ಎಲ್ರಿಗೂ ಈ ಕಡೆಯವರಿಗೆ ಆ ಕಡೆಯವರಿಗೆ ಎಲ್ರಿಗೂ ಮನವಿ ಮಾಡ್ತಿದ್ದೆ ಮನವಿ ಮಾಡ್ತೇನೆ ಟೀಕೆ ಮಾಡಿ ವಿರೋಧ ಪಕ್ಷದವ್ರು ಇರೋದ್ರೆ ಟೀಕೆ ಮಾಡಲಿಕ್ಕೋಸ್ಕರ ಆದರೆ ನಿಮ್ಮ ಟೀಕೆ ರಚನಾತ್ಮಕವಾಗಿರ್ಬೇಕು ರಚನಾತ್ಮಕವಾದಂಥ ಟೀಕೆಗಳು ಮಾಡಿದ್ರೆ ಅದನ್ನು ಸ್ವಾಗತ ಮಾಡೋಣ ನಾವು ಸರ್ಕಾರ ಇದ್ದೀವಿ ಸರ್ಕಾರ ನಡೆಸ್ತಾ ಇದ್ದೀವಿ ನಾವು ಏನು ಹೇಳ್ಬೇಕು ಅದನ್ನು ಹೇಳ್ತೀವಿ ವಸ್ತುಸ್ಥಿತಿ ಏನಪ್ಪ ಅಂತಕ್ಕಂಥದ್ದನ್ನು ಹೇಳ್ತೀವಿ ನಾವ್ ಯಾರು ಬೃಹಸ್ಪತಿಗಳಲ್ಲ ನಿನ್ನೆ ಕೂಡ ನಾನು ಕೂಡ ಹೇಳದೆ ನಾವು ಯಾರು ಬೃಹಸ್ಪತಿಗಳಲ್ಲ ಕಲಿತಕ್ಕರ್ತದೆ ಕಲಿಯೋಕ್ಕೆ ವಯಸ್ಸೇನಿಲ್ಲ ಅಥವಾ ಅಂತಿಮ ಏನಿಲ್ಲ ಅದಕ್ಕೆ ಯಾವಾಗಲೂ ಕಲಿತಾ ಇರ್ತದೆ ನಾವೆಲ್ಲ ಈ ಹೊಸ ಸದಸ್ಯರುಗಳೆಲ್ಲ ಬಹಳ ಜನ ಬಂದಿದ್ದಾರೆ ಹೊಸ ಸದಸ್ಯರುಗಳಿಗೆ ಮಾದರಿಯಾಗಿರ್ಬೇಕಲ್ಲ ಅವತ್ತು ನಾವು ದಾರಿ ತಪ್ಪಂಥ ನಡೆದ್ರೆ ಹೊಸ ಸದಸ್ಯರು ಏನು ಮಾಡ್ತಾರೆ ಪಾಪ